ಯಡ್ರಾಮಿ ಎಡಿ ಅವರಿಗೆ, ರಾಜ್ಯ ರೈತ ಸಂಘಕ್ಕೆ, ರೈತರನ್ನು ಸಮಸ್ಯೆಯನ್ನು ಬಗೆಹರಿಸಿದಂತ ಎಡಿ ಅವರಿಗೆ, ರೈತರ ಸಮಸ್ಯೆಯನ್ನು ಬಗೆಹರಿಸಿದಂತ ಎಡಿ ಅವರಿಗೆ, ಯಡ್ರಾಮಿ ತಾಲೂಕ್ ಪಂಚಾಯತಿ ಎಡಿ ಅವರಿಗೆ, ಯಡ್ರಾಮಿ ತಾಲೂಕ್ ಪಂಚಾಯತಿ ಎಡಿ ಅವರಿಗೆ.
ಇವತ್ತು ಕಲಬುರಗಿ ಜಿಲ್ಲಾ ಪಂಚಾಯತ್ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿರುತ್ತೇವೆ. ಕಾರಣ, ಯಡ್ರಾಮಿ ತಾಲೂಕಿನ ಸಹಾಯಕ ನಿರ್ದೇಶಕರು ನರೇಗಾ ಇವರು ಆಲ್ರೆಡಿ ಸೇಡಂ ತಾಲೂಕು ಪಂಚಾಯಿತಿ ಬೆನಕನಹಳ್ಳಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದು, ಅವರನ್ನು ಈ ನಮ್ಮ ಯಡ್ರಾಮಿ ತಾಲೂಕಿನ ಎಡಿಯಾಗಿ ಪ್ರಭಾರವಾಗಿ ವಹಿಸಿಕೊಟ್ಟಿರುವುದು ಕಾನೂನು ಉಲ್ಲಂಘನೆಯಾಗಿರುತ್ತದೆ. ಆದ ಕಾರಣ ತಕ್ಷಣ ಇವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿ, ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ಅನೇಕ ಹಿರಿಯ ಅಭಿವೃದ್ಧಿ ಅಧಿಕಾರಿಗಳಿದ್ದು ಅವರಿಗೆ ಈ ಜವಾಬ್ದಾರಿಯನ್ನು ವಹಿಸಿಕೊಟ್ಟು ಮುಂದೆ ರೈತರಿಗೆ ಅನುಕೂಲ ಮಾಡಿಕೊಡಬೇಕಂತ ನಾವು ಮಾನ್ಯ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿರುತ್ತೇವೆ. ಆದ ಕಾರಣ ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕೂಡಲೇ ಇವರನ್ನು ವರ್ಗಾವಣೆ ಮಾಡಿ ಮತ್ತೊಬ್ಬರನ್ನು ನೇಮಕ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಮಾಂತಗೌಡ ನಂದಿಹಳ್ಳಿ, ರೈತ ಸಂಘ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಈ ಒಂದು ಸಂಘಟನೆ ಹಮ್ಮಿಕೊಂಡಿರ್ತಕ್ಕಂಥ ಧರಣಿ ಸತ್ಯಾಗ್ರಹ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ಅದರ ತಾಲೂಕಿನ ಹಾಗೂ ಯಡ್ರಾಮಿ ತಾಲೂಕಿನ ನಮ್ಮ ಕರ್ನಾಟಕ ಸೇನೆ ಹಾಗೂ ಜಯ ಕರ್ನಾಟಕ ಸಂಘಟನೆ ವತಿ ಕೂಡ ಏನಪ್ಪ ಅಂದ್ರೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ನೂತನ ಯಡ್ರಾಮಿ ತಾಲೂಕಿನ ಏನೋ ಒಂದು ಎಡಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಆಗಮಿಸಿದಂಥ ಎಡಿ ಸರ್ ಅವರು ರೈತರಿಗೆ ಸುಮಾರು ಒಂದು 400ರಿಂದ 500 ದನದ ಸಡ್ಡು ಮತ್ತು ಕುರಿ ಶೆಡ್ಡು ಇವತ್ತಿನವರೆಗೂ ಸಂಪೂರ್ಣವಾಗಿ 100ಕ್ಕೆ 100 ಏನಪ್ಪ ಅಂದ್ರೆ ರೈತರು ತಮ್ಮ ಒಂದು ದನ ಅಥವಾ ಕುರಿ ಏನಪ್ಪ ಅಂದ್ರೆ ಒಂದು ಮಳೆಗಾಲದಲ್ಲಿ ಏನಪ್ಪ ಅಂದ್ರೆ ಚೆನ್ನಾಗಿರಲಿ ಅಂತೇಳಿ ಏನಪ್ಪ ಅಂದ್ರೆ 100ಕ್ಕೆ 100 ಕಾಮಗಾರಿನ ಸಂಪೂರ್ಣ ಮಾಡಿರ್ತಕ್ಕಂಥ ವಿಷಯ ಏನಪ್ಪ ಅಂದ್ರೆ ಏನದ ಎಡಿ ಅವರು ಕೂಡ ನೋಡಿದ್ದಾರೆ ಹಾಗೂ ರೈತರಿಗೆ ಎಲ್ಲರಿಗೂ ಗೊತ್ತಿದೆ. ಮತ್ತು ಸಂಘಟನೆ ಏನದ 80% ಆಗಿದೆ, 20% ಆಗಿದೆ, 90% ಆಗಿದೆ, 100ಕ್ಕೆ 100 ಆಗಿಲ್ಲ ಅಂತಕ್ಕಂಥ ಒಂದು ಸುಳ್ಳು ಭರವಸೆಯನ್ನು ಕೊಟ್ಟು ಯಾವುದೇ ರೀತಿಯಾದಂಥ ರೈತರಿಗೆ ಇನ್ನೂವರೆಗೂ ಒಂದು ಏನಪ್ಪ ಅಂದ್ರೆ ಬಿಲ್ಲನ್ನು ಪಾವತಿ ಮಾಡಿಲ್ಲ ಇಲ್ಲಿವರೆಗಾದರೂ ಕೂಡ. ಆದ ಕಾರಣ ಈ ಒಂದು ಭ್ರಷ್ಟ ಎಡಿ ಅವರು ಏನಿದ್ದಾರೆ ಕೂಡಲೇ ಏನಪ್ಪ ಅಂದ್ರೆ ಅವಮತ್ತು ಇದು ಅನಾಮತ್ತು ಮಾಡಬೇಕಂತ ಏನಪ್ಪ ಅಂದ್ರೆ ನಾವೆಲ್ಲರೂ ಕೂಡ ಸಮಸ್ತ ಎಲ್ಲ ಸಂಘಟನೆ ವತಿಯಿಂದ ಏನಪ್ಪ ಅಂದ್ರೆ ಇವತ್ತು ನಾವು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತಿ ಅವರಿಗೆ ಮನವಿಯನ್ನು ಮಾಡ್ಕೋತಾ ಇದೀವಿ. ನನ್ನ ಹೆಸರು ಮೌನೇಶ್ ಪಾಟೀಲ್, ಜಯ ಕರ್ನಾಟಕ ಸಂಘಟನೆ ಯಡ್ರಾಮಿ ತಾಲೂಕಿನ ಯುವ ಘಟಕದ ಅಧ್ಯಕ್ಷರು.